ಇಂದು ಮಧ್ಯಾಹ್ನ ನಾಗನಹಳ್ಳಿ ಮುಖ್ಯ ರಸ್ತೆಯಿಂದ ಮೊತ್ತ ಗ್ರಾಮದವರೆಗಿನ ರಸ್ತೆ ಕಾಮಗಾರಿಗೆ ಶಾಸಕ ಅನಿಲ್ ಚಿಕ್ಕಮಾದು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ನಾನು ನಾಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 25 ಕೋಟಿ ರುಗಳ ವಿವಿಧ ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಮುಂದೆಯೂ ಗ್ರಾಮಸ್ಥರು ಸಲ್ಲಿಸಿರುವ ಬೇಡಿಕೆಯಾದ ಉದ್ಯಾನವನ, ಕೂಡುದಾರಿಯಲ್ಲಿ ವೃತ್ತ ನಿರ್ಮಾಣ, ನಾಲೆ ಸ್ವಚ್ಛತೆ, ರಸ್ತೆ ಅಭಿವೃದ್ಧಿಗಳಂತಹ ಕೆಲಸಗಳನ್ನು ಆದ್ಯತೆ ಮೇರೆಗೆ ಮಾಡಿಕೊಡುತ್ತೇನೆಂದು ಭರವಸೆ ನೀಡಿದರು.
336 ಹಳ್ಳಿಗಳು ಬರ್ತವೆ ನಮ್ಮ ತಾಲೂಕಲ್ಲಿ. ತಾವು ಗ್ಯಾಪ್ನ ಇಟ್ಕೊಳ್ಳಿ. ಇಲ್ಲಿಂದ ನನಗೆ ಮುಗಿಸ್ಕೊಂಡು ನಾನು ಬೇಗೂರ್ಗೆ ಹೋಗೋ ತನಕ ರಾತ್ರಿ 10 ಗಂಟೆ ಆಯ್ತದೆ. ಇನ್ನೂ ಐದು ಹಳ್ಳಿಗಳವೆ ನನಗೆ ಗುದ್ಲಿ ಪೂಜೆಗಳು ಮಾಡ್ತಕ್ಕಂಥದ್ದು. ಅದರಿಂದ ಗ್ಯಾರಂಟಿ ಜೊತೆಗೆ ಈಗ ನಮ್ಮ ಸರ್ಕಾರ ಏನು ಮಾಡೈತೆ, ಗ್ಯಾರಂಟಿಗಳು ಪ್ರತಿ ಒಂದು ಕುಟುಂಬಕ್ಕೆ 2-2 ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದೀವಿ ಫ್ರೀಯಾಗಿ. ಇಲ್ಲಿ ಕೂತಿರ್ತಕ್ಕಂಥ ಮನೆಗೆ ಯಾರೂ ಕರೆಂಟ್ ಬಿಲ್ ಕಟ್ತಿಲ್ಲ. 200 ಯೂನಿಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಜೊತೆಗೆ ಫ್ರೀಯಾಗಿ ಬಸ್ಸು ಓಡಾಡಕ್ಕೆ ಕೊಡ್ತಿದ್ದೀವಿ. ಜೊತೆಗೆ ಅಕ್ಕಿ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಕೊಟ್ಕೊಂಡು ಸರ್ಕಾರದಲ್ಲಿ ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ತಾಲೂಕಿಗೆ ನಾನು ಹೋರಾಟವನ್ನು ಮಾಡಿ ಮನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳ ಹತ್ರ ನಮ್ಮ ತಾಲೂಕಿಗೆ ದುಡ್ಡು ಕೊಡಿ, ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀವಿ. ಇವೆಲ್ಲ ನನಗೆ ಒತ್ತಾಯ ಮಾಡ್ತಿದ್ದೀರಿ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಯಾಕಂದ್ರೆ ನೀವು ನನ್ನ ಆಯ್ಕೆ ಮಾಡಿ ಕಳ್ಸಿಕೊಟ್ಟಿದ್ದೀರಿ. ಮಾಡಬೇಕಾಗಿರೋ ನನ್ನ ಧರ್ಮ. ನನ್ನ ಧರ್ಮದಲ್ಲಿ ಏನೇನು ಕೆಲಸ ಕಾರ್ಯಗಳನ್ನ ಮಾಡಬೇಕು, 100% ಕೆಲಸ ಕಾರ್ಯಗಳನ್ನ ಮಾಡ್ತೀವಿ.
ನಂತರ ಜೀವಿಕಾ ಬಸವರಾಜ್ ಮಾತನಾಡಿದರು. ಸಭೆಯಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್, ಅಭಿಯಂತರರಾದ ಬೋರಯ್ಯ, ಸಿಪಿಐ ಶಬ್ಬೀರ್ ಹುಸೇನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೆಹಿಕಲ್ಗಳು ಕೂಡ ಹೋಗೋಕ್ಕಾಗಲ್ಲ ಅಂತ ದಯನೀಯ ಸ್ಥಿತಿಲಿರ್ತಕ್ಕಂಥ ರಸ್ತೆನ ಕೂಡಲೇ ಮಾನ್ಯ ಶಾಸಕರು ಅದನ್ನು ಕೂಡ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು. ಅದ್ರ ಜೊತೆಗೆ ಏನಿವತ್ತು ತಾರ್ಕ ನಾಲೆ 11ನೇ ಡಿಸ್ಟ್ರಿಬ್ಯೂಟರ್ ಏನಿದೆ, ಅದು ತುಂಬ ಹಾಳಾಗಿ ಇವತ್ತೇನಾಗಿದೆ ಅಂತೇಳಿ ಅಲ್ಲಿರ್ತಕ್ಕಂಥ ಒಂದು ಡಕ್ಕು ಸಂಪೂರ್ಣ ಮುಚ್ಚೋಗಿ ಇವತ್ತು ಏನಾದರೂ ತುಂಬ ಮಳೆ ಆಯಿತು ಅಂತ ಹೇಳಿದ್ರೆ ಇಡೀ ನೀರೆಲ್ಲ ಊರೊಳಗಡೆ ನುಗ್ಗಿ ಸುಮಾರು ಮನೆಗಳೆಲ್ಲ ಕೂಡ ಮುಳುಗಡೆ ಆಗಿದೆ. ಅದನ್ನ ನಾವು ವಾಟ್ಸಪ್ಪಲ್ಲಿ ಎಲ್ರಿಗೂ ಕೂಡ ಕಳಿಸ್ಕೊಟ್ಟಿದ್ದು. ಅದರಿಂದ ಊರಲ್ಲಿ ಸುಮಾರು ಮನೆಗಳು ಅನಾಹುತ ಆಗಿದ್ದು, ಆ ತಾರ್ಕೆ ರಸ್ತೆ ಅದು ಏನಾಗಿದೆ ಅಂತ ಹೇಳಿದ್ರೆ ಅದನ್ನ ಪೂರ್ಣ ಹೂಳು ತೆಗಿಸಿ ಅಲ್ಲಿಗೊಂದು ಸಪ್ರೇಟ್ ಒಂದು ಡೆಕ್ ಮಾಡಿ ಮೊತ್ತಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಆ ರಸ್ತೆನೂ ಕೂಡ ನೀವು.
ಎರಡು. ಸಿದ್ದಪ್ಪ